ನನ್ನ ಮಗನಿಗಾಗಿರೋಂಥ ಸ್ಥಿತಿ ಯಾರಿಗೂ ಆಗೋದು ಬೇಡ. ದಯವಿಟ್ಟು ಇನ್ನು ಮುಂದೆ ಎಲ್ಲರೂ ಬುದ್ಧಿ ಕಲ್ತ್ಕೊಂಡು ಎಲ್ಲ ಸಣ್ಣ ಮಕ್ಕಳು ಕೂಡ ಯಾವ ರೀತಿ ನಾವು ನಡ್ಕೋಬೇಕು, ಯಾರನ್ನೂ ನಂಬಾರ್ದು, ಜೊತೆಯಲ್ಲಿದ್ದವರೇ ನಮಗೆ ಈ ಥರ ಎಲ್ಲ ಮಾಡ್ತಾರೆ ಅಂದಮೇಲೆ ಇನ್ನು ಮುಂದೆಗೆ ಇವನ್ನ ನೋಡಿ ಪಾಠ ಕಲ್ತಿ ಎಲ್ಲ ಒಳ್ಳೆ ಬುದ್ಧಿಯಿಂದ ಅವನ ಹೆಸರು ಉಳಿಸಿ, ಇಷ್ಟೇ ಕೇಳ್ಕೊಳ್ಳೋದು.
ಅಂಡ್ ಮುಖ್ಯವಾಗಿ ಇಡೀ ರಾಜ್ಯದ ಯುವಕರಿಗೆ, ಯುವಕರಿರ್ಲಿ, ಮದ್ವೆ ಆಗಿರೋರಿರ್ಲಿ, ಸಿಂಗಲ್ ಇರ್ಲಿ, ಯಾರೇ ಇರ್ಲಿ, ಹೆಣ್ಣು ಮಕ್ಕಳ ಸವಾಸ ಮಾಡಬೇಡಿ. ಮದ್ವೆ ಆಗಿ ಜೀವನ ಮಾಡ್ಬೇಡಿ. ನಿಮ್ ತಂದೆ ತಾಯಿನ ನೋಡ್ಕೊಳ್ಳಿ. ಆಂಟಿ ಸವಾಸ, ಹುಡ್ಗಿರ್ ಸವಾಸ ಇವು ಯಾವತ್ತಿದ್ರೇನು ಸ್ಲೋ ಪಾಯ್ಸನ್ ಇದ್ದಂಗೆ ಅದು ನಿರಂತರ ನಿಮ್ನ ಕೊಲ್ತಾ ಇರುತ್ತೆ. ಹೆಣ್ಣಿನ ಸವಾಸ ದೊಡ್ಡ ಅಪಾಯಕಾರಿ. ನಿಮ್ಮ ಹತ್ರ ಜೋಬ್ ತುಂಬಾ ದುಡ್ಡಿತ್ತ, ಹಣ ಇತ್ತ, ಶೋಕಿ ಮಾಡ್ತಾ ಇದೀರ, ಒಂದ್ ಕಾರ್ ಇದ್ಯಾ, ಎಂತ ಮಹಿಳೆ ಅವಳ ಆಂಟಿ ಆಗಿರ್ಲಿ ಅಜ್ಜಿ ಆಗಿರ್ಲಿ ಬೀಳಿಸ್ಕೊಂಡ್ಬಿಡ್ತಾಳೆ. ಅಂತ ಕೆಲ ನೀಚ ಮಹಿಳೆಯರಿದ್ದಾರೆ. ಹೆಣ್ಣು ಮಕ್ಕಳು ಹೆಣ್ಣು ಕುಲಕ್ಕೆ ಗಂಡು ಮಕ್ಕಳ ಜೀವನ ಹಾಳು ಮಾಡಿ ಬೀದಿಗೆ ತಂದಿರ್ತಾರೋ ಅಂತ ಹೆಂಗಸರಿದ್ದಾರೆ. ಯಾರು ಸಹ ಮಹಿಳೆಯರಿಗೆ ಬಲಿ ಹಾಕ್ಬೇಡಿ, ಯಾವ ಹೆಂಗಸನ್ನು ನಂಬೇಡಿ. ಇವತ್ತು ಕಾರ್ತಿಕ್ ಈ ಒಂದು ಸ್ಥಿತಿದಲ್ಲಿ ನಾವೆಲ್ಲ ನೋಡ್ತಾ ಇರೋದಕ್ಕೆ ಕಾರಣ ಅದೇ ನೀಚ ಮಹಿಳೆ. ಕಾರ್ತಿಕ್ನ ದೇಹ ಮಣ್ಣಲ್ಲಿ ಮಣ್ಣಾಗಿರ್ಬೋದು ಅಷ್ಟೇ, ಬಟ್ ಅವನ ಉಸಿರು ಕಣ್ಣಲ್ಲೇ ಇದೆ. ಆ ಕಣ್ಣು ನಿರಂತರವಾಗಿ ತೆರೆದಿರುತ್ತೆ, ತಾನೆ ಉಸಿರಾಡ್ತಾನೆ ಇರ್ತಾನೆ. ಯಾರ್ ಜೊತೆ ಅಂದ್ರೆ ಅವರೆಲ್ಲ ಅಭಿಮಾನಿಗಳ ಮನ್ಸಲ್ಲಿ ಕಾರ್ತಿಕ್ ಇದ್ದೇ ಇರ್ತಾನೆ. Justice for Karthik. ಯುವಕರು ಸಾವಿರಾರು ಜನ ಬಂದು ಕಾರ್ತಿಕ್ ಅಂತಿಮ ದರ್ಶನ ಮಾಡ್ಕೊಂಡು ಹೋಗಿದ್ದೀರಾ. ಮೈಸೂರು ಕಾರ್ತಿಕ್ನ ಹೆಸರು ನಿರಂತರವಾಗಿ ಉಳಿಬೇಕು ಅಂದ್ರೆ ಕಾರ್ತಿಕ್ ಏನ್ ಸೇವೆ ಮಾಡಿದ್ದ, ಯಾವ ರೀತಿ ಪುಟ್ಟ ಮಕ್ಳಿಂದ ದೊಡ್ಡೋರ್ಗೊಂದು ಸೇವೆ ಮಾಡಿದ್ದ, ಅವನ ಹೆಸರಲ್ಲಿ ಒಂದು ಪೆನ್ಸಿಲ್ ಕೊಡಿಸ್ದ್ರೇನು ಅದ್ರಲ್ಲಿ ಕಾರ್ತಿಕ್ ಇರುತ್ತೆ. ಒಂದು ವಿದ್ಯಾಭ್ಯಾಸಕ್ಕೊಂದು ಪುಸ್ತಕ ಕೊಟ್ರೇನು ಕಾರ್ತಿಕ್ ಇರ್ತಾರೆ. ಯಾರೋ ಹಸುವಿನಿಂದ ಇದ್ದೋಗ ಅವ್ರಿಗೊಂದು ತುತ್ತು ಕೊಟ್ರೇನು ಕಾರ್ತಿಕ್ ಇರ್ತಾನೆ. ಆ ಸೇವೆ ಮೈಸೂರಿನ ಕಾರ್ತಿಕ್ನ ಯಾರೆಲ್ಲ ಫಾಲೋವರ್ಸ್ ಇದ್ದಾರ, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಮಾಡ್ತಾ ಇದೀರಾ ವಿಡಿಯೋ, ಎಲ್ಲರಲ್ಲಿ ನಾನು ಮನವಿ ಮಾಡೋದು, ಕಾರ್ತಿಕ್ ಹೆಸರು ನಿರಂತರವಾಗಿ ಮೈಸೂರಿನ ಕಾರ್ತಿಕ್ ಹೆಸರು ಉಳಿಬೇಕು ಅಂದ್ರೆ, ಎಲ್ಲೂ ಸಹ ಕಾರ್ತಿಕ್ನ ಹೆಸರಿಗೆ ಕಪ್ಪು ಚುಕ್ಕೆ ಬರಬಾರ್ದು ಅಂದ್ರೆ, ಯಾರು ಆರೋಪಿಗಳು ಜೈಲ್ಗೆ ಹೋಗಿದ್ದಾರೆ ಖಂಡಿತ ಇವತ್ತೆಲ್ಲ ನಾಳೆ ಕಾನೂನಲ್ಲಾಗ್ಲಿ ಇಲ್ಲ ಭಗವಂತನ ನ್ಯಾಯಾಲಯದಲ್ಲಾಗ್ಲಿ ಶಿಕ್ಷೆ ಸಿಕ್ಕೇ ಸಿಗುತ್ತೆ. ಕಾನೂನ್ನ ಮೀರಿ ಕೈಗೆತ್ಕೊಳ್ಳುವಂತ ಕೆಲ್ಸ, ನೀವ್ ಯಾವ್ದೋ ಕೋಪಕ್ಕೆ ಹೋಗ್ಬಿಟ್ಟು ಅವ್ರ ಮೇಲೆ ತೀರಿಸ್ಕೊಳ್ಳುವಂತ ಕೆಲ್ಸ ಯಾವ ಹುಡುಗರು ಸಹ ಕಾರ್ತಿಕ್ನ ಅಭಿಮಾನಿಗಳು ಮಾಡಬಾರ್ದು. ಮುಖ್ಯವಾಗಿ ಇಡೀ ರಾಜ್ಯದ ಯುವಕರಿಗೆ, ಯುವಕರಿರ್ಲಿ, ಮದ್ವೆ ಆಗಿರೋರಿರ್ಲಿ, ಸಿಂಗಲ್ ಇರ್ಲಿ, ಯಾರೇ ಇರ್ಲಿ, ಹೆಣ್ಣು ಮಕ್ಕಳ ಸವಾಸ ಮಾಡಬೇಡಿ. ಮದ್ವೆ ಆಗಿ ಜೀವನ ಮಾಡ್ಬೇಡಿ. ನಿಮ್ ತಂದೆ ತಾಯಿನ ನೋಡ್ಕೊಳ್ಳಿ. ಆಂಟಿ ಸವಾಸ, ಹುಡ್ಗಿರ್ ಸವಾಸ ಇವು ಯಾವತ್ತಿದ್ರೇನು ಸ್ಲೋ ಪಾಯ್ಸನ್ ಇದ್ದಂಗೆ ಅದು ನಿರಂತರ ನಿಮ್ನ ಕೊಲ್ತಾ. ಹೆಣ್ಣಿನ ಸವಾಸ ದೊಡ್ಡ ಅಪಾಯಕಾರಿ. ನಿಮ್ಮ ಹತ್ರ ಜೋಬ್ ತುಂಬಾ ದುಡ್ಡಿತ್ತ, ಹಣ ಇತ್ತ, ಶೋಕಿ ಮಾಡ್ತಾ ಇದೀರ, ಒಂದ್ ಕಾರ್ ಇದ್ಯಾ, ಎಂತ ಮಹಿಳೆ ಅವಳ ಆಂಟಿ ಆಗಿರ್ಲಿ ಅಜ್ಜಿ ಆಗಿರ್ಲಿ ಬೀಳಿಸ್ಕೊಂಡ್ಬಿಡ್ತಾಳೆ. ಅಂತ ಕೆಲ ನೀಚ ಮಹಿಳೆಯರಿದ್ದಾರೆ. ಹೆಣ್ಣು ಮಕ್ಕಳು ಹೆಣ್ಣು ಕುಲಕ್ಕೆ ಗಂಡು ಮಕ್ಕಳ ಜೀವನ ಹಾಳು ಮಾಡಿ ಬೀದಿಗೆ ತಂದಿರ್ತಾರೋ ಅಂತ ಹೆಂಗಸರಿದ್ದಾರೆ. ಯಾರು ಸಹ ಮಹಿಳೆಯರಿಗೆ ಬಲಿ ಹಾಕ್ಬೇಡಿ, ಯಾವ ಹೆಂಗಸನ್ನು ನಂಬೇಡಿ. ಇವತ್ತು ಕಾರ್ತಿಕ್ ಈ ಒಂದು ಸ್ಥಿತಿದಲ್ಲಿ ನಾವೆಲ್ಲ ನೋಡ್ತಾ ಇರೋದಕ್ಕೆ ಕಾರಣ ಅದೇ ನೀಚ ಮಹಿಳೆ. ಆ ಮಹಿಳೆಗೆ ಆ ಆರೋಪಿಗಳಿಗೆ ತಕ್ಕ ಪಾಠ ಹಾಗೆ ಆಗತ್ತೆ.